ಬೀದಿ ಬದಿ ವ್ಯಾಪಾರಿಗಳ ಐಕ್ಯತೆಯನ್ನು ಮುರಿದು ಹೋರಾಟವನ್ನು ಹತ್ತಿಕ್ಕಲು ಶಾಸಕ ವೇದವ್ಯಾಸ್ ಕಾಮತ್ ಮುಂದಾಗಿದ್ದಾರೆ ಎಂದು ಸಂಘದ ಗೌರವಾಧ್ಯಕ್ಷರಾದ ಬಿಕೆ ಇಮ್ತಿಯಾಸ್ ಆರೋಪಿಸಿದ್ದಾರೆ ಬೀದಿ ವ್ಯಾಪಾರಿಗಳ ಐಕ್ಯತೆಯನ್ನು ಒಡೆದು ಅವರನ್ನು ಅತಂತ್ರಗೊಳಿಸಿ ಬಡ ಬೀದಿ ವ್ಯಾಪಾರಿಗಳನ್ನು ಸಂಕಷ್ಟಕ್ಕೆ ತಳ್ಳುವುದೇ ಶಾಸಕ ಕಾಮತ್ ಅವರ ಸಾಧನೆ ಎಂದರು ಚೀಟಿಗಳಿರ್ಬೋದು ಅಥವಾ ಕಲ್ಲುಗಳಿಂದ ಕಟ್ಟಿರ್ತಕ್ಕಂಥ ಆ ಸಿಮೆಂಟಿನ ಗುಣಮಟ್ಟ ಇರಬಹುದು ಇದೆಲ್ಲವನ್ನ ಕೂಡ ಪರಿಶೀಲನೆ ಮಾಡಿ ನಾವು ಮಹಾನಗರ ಪಾಲಿಕೆ ಗಮನಕ್ಕೆ ತಂದಿದ್ದೇವೆ ಅದು ಯಾವುದನ್ನು ಕೂಡ ಧರಣೆಗೆ ತೆಗೆದುಕೊಳ್ಳಿ ಕೈವೊಂದು ವಲಯದ ನಿರ್ಮಾಣವನ್ನು ಮಾಡ್ತಾ ಹೋದ್ರು ಮಾಡ್ತಾ ಹೋದ ಬಾಳ ಉತ್ಸೋದಿಂದ ಇದನ್ನ ಉದ್ಘಾಟನೆ ಮಾಡಿ ಉದ್ಘಾಟನೆ ಮಾಡಿದ ನಂತರ ಇಲ್ಲಿ ಯಾರನ್ನ ಅಂತ ಪ್ರಶ್ನೆ ಬಂದಾಗ ಎಂಬತ್ ಮೂರು ಜನರನ್ನ ಪತ್ತೆ ಮಾಡಿ ಪತ್ತಿ ಮಾಡಿ ಮಹಾನಗರ ಪಾಲಿಕೆ ಮತ್ತೆ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಅವರ ಅವರ ಹಿತಕ್ಕೋಸ್ಕರ ಮತ್ತೆ ಬಲ ಬೀದಿ ಬರಿ ವ್ಯಾಪಾರಿಗಳನ್ನ ಬಲಿ ಮಾಡಬೇಕೆಂಬ ಕಾರಣಕ್ಕಾಗಿ ಅಧಿಕಾರಸ್ಥರ ಮತ್ತು ಅಧಿಕಾರಿಗಳ ಜೊತೆ ನನ್ನನ್ನು ಬೆಳೆಸಿಕೊಂಡು ಈ ಒಂದು ಬೀದಿ ಬದಿ ವ್ಯಾಪಾರಿಗಳು ತೊಂಬತ್ ಮೂರು ಜನ ಏನಿದ್ದಾರೆ ಅವರನ್ನ ಅವರಿಗೆ ಅವರ ಮೂಲಕ ಅಪಿದಾವಿತ್ತ ಅಪಿದಾವಿತ್ತಲ್ಲಿ ಸ್ಟ್ಯಾಂಪ್ ಪೇಪರ್ ಅನ್ನ ಮತ್ತು ಅದರಲ್ಲಿ ಮುದ್ರಣ ಮಾಡಿರತಕ್ಕಂಥ ಯಾವ ಅಂಶಗಳು ಮತ್ತು ಷರತ್ತುಗಳನ್ನ ಈ ಬಡ ಬೀದಿ ವ್ಯಾಪಾರಿಗಳಿಗೆ ಓದಲಿ ಕೂಡ ಅವಕಾಶವನ್ನು ನೀಡದೆ ಅವರಂತ ಬಲವಂತವಾಗಿ ಕೈಯನ್ನು ಪಡೆದುಕೊಂಡು ಇಲ್ಲಿ ಜಿಲ್ಲಾಡಳಿತದ ಮೂಲಕ ಇದನ್ನು ಉದ್ಘಾಟನೆ ಮಾಡಿಸಿ ಉದ್ಘಾಟನೆ ಮಾಡಿದ ನಂತರ ಇವತ್ತು ಆ ಒಂದು ಜಾಗದಲ್ಲಿ ತೊಂಬತ್ಮೂರು ಜನ ಯಾರು ಇರಬೇಕು ಸುಧೀರ್ ಶೆಟ್ಟಿ ಅವರು ಅವರ ಹೇಳಿಕೆಗಳು ಭಾಗದಲ್ಲಿ ಇವತ್ತು ಇದೆ ಈ ತೊಂಬತ್ಮೂರು ಜನರನ್ನ ಒಟ್ಟಿಗೆ ನಿಲ್ಲಿಸಿ ಲಾಟರಿ ಮೂಲಕ ಆಯ್ಕೆ ಮಾಡಿ ಇಲ್ಲಿ ಯಾರ್ಯಾರಿಗೆ ನಂಬರ್ ಬರಬೇಕು ಅನ್ನೋದು ಹೇಳಿದರು ಆದರೆ ಈ ಜಾಗದಲ್ಲಿ ಮಾಡಿದೆ ಈ ತೊಂಬತ್ಮೂರು ಮೂರು ಬೀದಿ ವ್ಯಾಪಾರವನ್ನೇ ಮಾಡಿದ್ದಂತ ಜಿಲ್ಲೆಗಳಲ್ಲಿ ವ್ಯಾಪಾರ ಮಾಡತಕ್ಕಂಥವರಿಗೆ ಈ ಅಧಿಕಾರಸ್ಥ ರಾಜಕಾರಣಿಗಳ ಪ್ರಭಾವಕ್ಕೆ ಬಳಸಿಕೊಂಡು ಅವರಿಗೆ ಐಡಿ ಕಾರ್ಡು ಮಕ್ಕಳು ಸ್ಟಾಲ್ ಬರಬೇಕು ಒಂದ್ಸಲ ನಂಬರು ಎಪ್ಪತ್ತು ಗಂಟೆಯವರಿಗೆ ಉದ್ಘಾಟನೆ ಮುಂಚಿನ ದಿವಸ ಅದು ತೊಂಬತ್ತಾಗಿದೆ ಒಂದ್ಸಲ ಹದಿನೈದು ಗಂಟೆಯವರೆಗೆ ಉದ್ಘಾಟನೆ ದಿನದಂದು ಅದು ನಲವತ್ತೈದಾಗಿದೆ ಈ ರೀತಿಯಾಗಿ ಗೊಂಡು ನಿರ್ಮಾಣ ಆಗಲಿಕ್ಕೆ ಏನು ಕಾರಣ ಇಲ್ಲಿನ ಶಾಸಕರಾಗಿರ್ತಕ್ಕಂಥ ವೇದಾಸ್ ಕಾಮತ್ತು ಮತ್ತು ಇಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿ ಮಹಾನಗರ ಪಾಲಿಕೆಯ ಚುನಾವಣೆ ಹತ್ತಿರ ಬರುವಂತಹ ಸಂದರ್ಭ ಮಂಗಳೂರಿನ ಬೀದಿ ವಿಧಿ ವ್ಯಾಪಾರಿಗಳಿಗೆ ನಾವು ದಾಳಿ ಮಾಡಿರ್ತಕ್ಕಂಥ ಕಾಂಟ ಮಂಗಳೂರಿನ ಬಿವಿನಿ ವ್ಯಾಪಾರಿಗಳು ಈ ಬಿಜೆಪಿಯ ನೆರವೇರಿದಕ್ಕೆ ಹಾಕಿರ್ತಕ್ಕಂಥ ಶಾಪವನ್ನ ತೊಡಗಿ ಈ ಒಂದು ನರ್ಮ ಕಾಲದ ನಿರ್ಮಾಣ ಮಾಡಿ ನಾವು ಬೀದಿನ ವ್ಯಾಪಾರಿಗಳಿಗಾಗಿ ಹೋರಾಟ ನಿರ್ಮಾಣ ಮಾಡಿದ್ದೇವೆ ಎಂದು ಅವರ ಅವರು ಕಾರಣಕ್ಕಾಗಿ ಇಲ್ಲಿ ಜೋನ ನಿರ್ಮಾಣ ಈ ವೇದುವ ಸೌಲಭ್ಯ ಮತ್ತು ಇಲ್ಲಿನ ಬಿಜೆಪಿಯ ನಗರ ಹತ್ತಕ್ಕೆ ನಾವು ಹೇಳಬೇಕು ಎರಡು ಸಾವಿರದ ಹದಿನಾರರಲ್ಲಿ ಒಂದೂವರೆ ಎಕರೆದಾದ ಈಗ ಏನು ಟ್ಯಾಂಕ್ ನಿರ್ಮಾಣ ಆಗಿದ ಆ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರ ವಲಯ ಎನ್ನುವಂಥದ್ದು ಅದಕ್ಕೆ ಆ ಜಾಗದ ಕ್ಲಿಯರೆನ್ಸ್ ಕೂಡ ಆಗಿ ಅಲ್ಲಿ ವ್ಯಾಪಾರ ವಲಯವನ್ನು ಮಾಡುದು ಅವತ್ತು ಮಾಡಿರ್ತಕ್ಕಂಥ ಇಡೀ ಮೈದಾನದಾಗಿತ್ತು ಅಲ್ಲಿ ಯಾರಾದ್ರೂ ಒಬ್ಬ ನಮ್ಮ ಅಸಲ್ ಕುದು ಯಾವ ಮೂಲೆಯಲ್ಲಿ ನಿಮ್ಗೆ ವ್ಯಾಪಾರ ಮಾಡಿದ್ರು ಅವರತ್ತ ಬರುವಂತಹ ಗ್ರಾಹಕರಿಗೆ ಕಾಂತಿ ಅಲ್ಲಿ ನಿಂತವ್ರು ಕೈ ಮಾಡಿದ್ರೆ ಕಡೆ ಕೈ ಬೀಸ್ಕೊಂಡು ಹೋದ